ಶಿರಾ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಕಿಚ್ಚ ಕ್ರಿಕೆಟರ್ಸ್ ಆಯೋಜಿಸಿದ್ದ ಇಪ್ಪತ್ತೊಂಬತ್ತನೇ ಟೆನ್ನಿಸ್ ಬಾಲ್ ಟೂರ್ನಿಮೆಂಟ್ ಉದ್ಘಾಟಿಸಿದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಮುಖಂಡರಾದ ಯೋಗೀಶ್, ಕ್ರೀಡಾ ವ್ಯವಸ್ಥಾಪಕ H P Veeresh, Mahantesh, Manu, H G Pratap, H K Narasimhamurthy, H C Venkatesh ಸೇರಿದಂತೆ ಹಲವಾರು ಮುಖಂಡರು ಪಾಲ್ಗೊಂಡಿದ್ದರು. ಅಕ್ಕಪಕ್ಕ ಗ್ರಾಮಗಳ ಹಲವಾರು ಕ್ರೀಡಾಪಟುಗಳು ಟೂರ್ನಿಯಲ್ಲಿ ಪಾಲ್ಗೊಂಡಿದ್ದರು.
ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹೊಸೂರು ಗ್ರಾಮದಲ್ಲಿ ಕಿಚ್ಚ ಕ್ರಿಕೆಟರ್ಸ್ ಎಂಬ ಇವರ ಆಶ್ರಯದ ಕ್ರಿಕೆಟರ್ಸ್ ಅವರ ಆಶ್ರಯದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ತುಂಬಾ ಅದ್ಭುತವಾಗಿ ಈ ಊರಿನ ಯುವಕರು ಹಾಗೂ ಈ ತಾಲೂಕಿನ ಹಾಗೂ ಪಕ್ಕದ ತಾಲೂಕಿನಾದ್ಯಂತ ಎಲ್ಲ ಕ್ರೀಡಾಪಟುಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗೆಲ್ಲ ಶುಭ ಕೋರುತ್ತಾ, ಇಂದು ಈ ಗ್ರಾಮೀಣ ಕ್ರೀಡೆಗಳು ಇವತ್ತು ನಶಿಸಿ ಹೋಗುವ ಸಂದರ್ಭದಲ್ಲಿ ಈ ಕಿಚ್ಚ ಕ್ರಿಕೆಟರ್ಸ್ ಅವರ ಒಂದು ಕಾರ್ಯ ಉತ್ತಮವಾದಿದ್ದು ಅಂತ ನಾನು ಭಾವಿಸ್ತೇನೆ. ಹಾಗೆ ಇಂತಹ ಕಾರ್ಯಕ್ರಮಗಳಿಗೆ ಯಥೇಚ್ಛವಾಗಿ ಏನೇ ನೀವು ಎಂತ ಕಾರ್ಯಕ್ರಮ ಮಾಡಿ, ಯಾವ ಊರಾದ್ರೂ ಆಗಿರ್ಬೋದು, ಹೊಸೂರೇ ಅಂತ ಏನಿಲ್ಲ, ಯಾವ ಊರಾದ್ರೂ ನೀವು ಕ್ರಿಕೆಟ್ ಆಡ್ಬೇಕು ಅಂದ್ರೆ ನನ್ನ ಸಹಕಾರ ಸದಾ ಇರುತ್ತೆ. ನಿಮ್ಗೆ ಸದಾ ನಿಮ್ಗೆ ಸಹಕಾರ ಮಾಡ್ತೀನಿ. ಯಾರನ್ನ ಆಡಿ, ಯಾವ ಊರನ್ನ ಆಡಿ, ಅದ್ರಲ್ಲೇನಿಲ್ಲ. ಯಾಕೆಂದ್ರೆ ಈ ಕ್ರಿಕೆಟ್ ಅನ್ನೋದು ಒಂದು ಒಳ್ಳೆಯ ಕ್ರೀಡೆ. ಒಂದು ಎಷ್ಟೋ ಜನ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ದೇಶ ಮಟ್ಟಕ್ಕೆ ಹೋಗಿರೋರು ಈ ಗ್ರಾಮೀಣ ಪ್ರತಿಭೆಗಳೇ ಹೊರತು ಯಾರು ಸಿಟಿನವ್ರು ಹೆಚ್ಚಿಗೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಹಾಗಾಗಿ ಗ್ರಾಮೀಣ ಮಕ್ಕಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಯಾವುದೇ ತರದ ಕ್ರಿಕೆಟ್ ಇದ್ರೂ ನಾನು ಸಹಕಾರ ಮಾಡಲು ಸಿದ್ಧನಿದ್ದೇನೆ, ನಾನು ಬಳಸ್ಕೋಬೋದಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭ ಹಾರೈಸ್ತಾ ಮಾತನಾಡ್ತೀನಿ. Thank you.